Mahaganapati Mahaganapati Mahaganapati.
ಎಲ್ಲರಿಗೂ ನಮಸ್ಕಾರ. ನಾವು ಮಹಾಗಣಪತಿ ಉತ್ಸವ ಸಮಿತಿ ಲೋಕಾಪುರ ವತಿಯಿಂದ ಮಾತಾಡ್ತಿರೋದು. ನಾವು ಇದು ಸತತವಾಗಿ 4ನೇ ವರ್ಷ ಈ ವಿಜೃಂಭಣೆಯಾಗಿ ನಾವು ಈ ಗಣೇಶ ಉತ್ಸವ ಮಾಡ್ತಿದ್ದೀವಿ. ನಮ್ಮ ವಯಸ್ಸಿನ ಹುಡುಗರು ನಾವೆಲ್ಲ ಮಾಡಾಕತ್ತೀವಿ. ಎಲ್ಲರೂ ಪ್ರತಿ ವರ್ಷ ಅಷ್ಟು ನಮ್ಮ ಹುಡುಗರು 3-4 ತಿಂಗಳ ಗಂಟ್ಲೆ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದು ಈಗ ಈ ಥರ ಮಾಡ್ತಾರೆ. ನೀವು ನೋಡ್ಬೋದು, ಇದನ್ನೆಲ್ಲ ಮಾಡ್ಬೇಕಂದ್ರೆ ಅಷ್ಟು ಸರಳ ಸುಲಭವಾಗಿ ಆಗಲ್ಲ ಇವು. ಎಲ್ಲರೂ ಅವ್ರ ಶ್ರಮ ಹಗಲು ರಾತ್ರಿ ಬಂದು ಇಲ್ಲಿ ನಿಂತು ಮಾಡ್ತಾರೆ ನಮಗೆಲ್ಲರೂ. ಪ್ರತಿ ವರ್ಷ ನಾವು ತುಂಬ ವಿಜೃಂಭಣೆಯಾಗಿ ನಾವು ಗಣಪತಿ ಆಗಮನ ಮಾಡ್ತೀವಿ. ಡೋಲ್ ಪತಾಕ ಆಗಿರ್ಬೋದು, ಚಂಡಿ ವಾದ್ಯ ಆಗಿರ್ಬೋದು, ಹಾಗೂ ಈ ವರ್ಷ ವಿದ್ಯುತ್ ಅಲಂಕಾರದೊಂದಿಗೆ ನಾವು ನಮ್ಮ ಗಣಪತಿಯನ್ನು ಆಗಮನ ಮಾಡ್ಕೊಂಡ್ವಿ. ಮತ್ತು ನಮ್ಮದು 11 ದಿನ ಇದು ನಮ್ಮ ಗಣಪತಿ ಕೂಡ್ತೈತೆ ರೀ. 11 ದಿನವೂ ನಮ್ದು ಇಲ್ಲಿ ಮಹಾಪೂಜೆ ಅಂತ ಮಾಡ್ತೀವಿ. ಸುಮಾರು 1000 ಜನ ಬರ್ತಾರೆ ಡೈಲಿ ಸಾಯಂಕಾಲ. ಅದ್ರ ಜೋಡಿ ಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ. 11 ದಿನವೂ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಅದೇ ನಮ್ಮ ಅದು ಪ್ರಸಾದ ವ್ಯವಸ್ಥೆ ಹೆಂಗಂದ್ರೆ ನಮ್ಮ ಕಮಿಟಿ ಹುಡುಗರು ಒಬ್ರೊಬ್ರು ಒಂದೊಂದು ದಿನ ಹೊತ್ಕೊಂಡಿರ್ತಾರೆ. ಅವ್ರವ್ರು ಬಂದು ಪ್ರತಿದಿನ ಅದೇ ರೀತಿ ಇಲ್ಲಿ ಸುತ್ತಮುತ್ತ ಭಕ್ತಾದಿಗಳು ಬಂದು ಇಲ್ಲಿ ನಮಗೆ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ. ಹಾಗೆ ಆಮೇಲೆ 9ನೇ ದಿನ ಮಹಾಪ್ರಸಾದ ಮಾಡ್ತೀವಿ. ಒಂದು 5,000 ರಿಂದ 6,000 ಜನಕ್ಕೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಅದೇ ಅವತ್ತೇ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಇವೆಲ್ಲ ಹಮ್ಮಿಕೊಂಡಿರ್ತೀವಿ. 10ನೇ ದಿನ ರಸಮಂಜರಿ ಕಾರ್ಯಕ್ರಮ, ಅದು ಕೂಡ 5-6 ಸಾವಿರ ಜನ ಕೂಡೋ ವ್ಯವಸ್ಥೆ ಮಾಡಿರ್ತೀವಿ. ನಮ್ಮ ಉತ್ತರ Karnataka ಕಲಾ ಬೆಳಿಬೇಕು ಅಂತ ಮೈಂಡ್ಸೆಟ್ ಒಳಗೆ ನಾವು ಇಲ್ಲಿ ಲೋಕಲ್ ಆರ್ಟಿಸ್ಟ್ ಕರಿತೀವಿ. ಕರೆದ ಜಾನಪದ ಆಗಲಿ, ಆಮೇಲೆ ಇಲ್ಲಿ ನಮ್ಮ ಲೋಕಲ್ ಸಿಂಗರ್ಸ್ ಇರ್ತಾರೆ, ಅವ್ರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತಿ. ಆ ನಿಟ್ಟಿನೊಳಗೆ ನಾವು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ. ಮತ್ತು 11ನೇ ದಿನ ನಮ್ಮ ವಿಸರ್ಜನೆ ಕಾರ್ಯಕ್ರಮ ಇರ್ತೈತಿ. ವಿಸರ್ಜನೆ ಕಾರ್ಯಕ್ರಮ ಅತಿ ವಿಜೃಂಭಣೆಯನ್ನು ಮಾಡ್ತೀವಿ. ಅವತ್ತು ಬೇರೆ ಬೇರೆ ವಾದ್ಯಗಳು, ಚಾಂಡಿ ವಾದ್ಯಗಳು, ಆಮೇಲೆ ಡೋಲ್ ಪತಾಕ, ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀವಿ ಅವತ್ತು ಕೂಡ.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.